ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 211ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಯಮಧರ್ಮನು ನಾರದ ಮುನಿಗೆ ಹೇಳಿದ ಪಾಪ ಪರಿಹಾರಕವಾದ ಗೋಸೇವೆ, ಸೂರ್ಯ ನಮಸ್ಕಾರ, ಪುಣ್ಯತೀರ್ಥ ಸ್ನಾನ, ಏಕಾದಶಿ ವ್ರತಾದಿಗಳು, ಉತ್ಥಾನೈಕಾದಶಿ ದ್ವಾದಶಿ ವ್ರತವು ಮುಕ್ತಿಪ್ರದವೂ ಆದುದೆಂಬುದನ್ನು, Vishnu ಭಕ್ತರ ಮಹಿಮೆಯನ್ನು ತಿಳಿಸುವ ವರಾಹೋಕ್ತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಭಾಮಿನಿ, ಕಾರ್ತೀಕ ಶುಕ್ಲ ಏಕಾದಶಿಯು ಸೋಮವಾರದಿಂದಲೂ ಉತ್ತರ ಭಾದ್ರಪದ ನಕ್ಷತ್ರದಿಂದಲೂ ಕೂಡಿದುದಾಗಿದ್ದರೆ ಅದು ಅನಂತ ಫಲಪ್ರದವಾಗುವುದು. ಭದ್ರೆ, ಆ ಏಕಾದಶಿಯಲ್ಲಿ ಮಾಡುವ ಕರ್ಮವು ಅನಂತ ಗುಣವುಳ್ಳುದಾಗುವುದು. ಭೂತಧಾರಿಣಿ, ಕಾರ್ತೀಕ ಶುಕ್ಲ ಏಕಾದಶಿಯು ಮಂಗಳವಾರವಾದರೆ ಆ ದಿನ ಸ್ನಾನ ಮಾಡಿ ದೇವನನ್ನು ಚೆನ್ನಾಗಿ ಪೂಜಿಸಿ ಪರಮ ಫಲವನ್ನು 12 ದ್ವಾದಶಿಗಳ ಸಕಲ ಫಲವನ್ನು ಪಡೆಯುವನು. ವರಾನನೆ, ತಿಳಿದವನು ಉತ್ಥಾನ ಏಕಾದಶಿಯೇ ಮೊದಲಾದುದರಲ್ಲಿ ಪಂಚರತ್ನಗಳಿಂದಲೂ ಶುದ್ಧೋದಕದಿಂದಲೂ ಪೂರ್ಣವಾದ ತುಪ್ಪದ ಪಾತ್ರೆಯಿಂದ ಕೂಡಿದ ಕಲಶವನ್ನು ಸ್ಥಾಪಿಸಿ ಅದರ ಮೇಲೆ ನಿಷ್ಕದಷ್ಟು ಸುವರ್ಣದಿಂದ ಯುತನಾದ ಮತ್ಸ್ಯರೂಪನಾದ ನಾರಾಯಣನನ್ನು ಬರಮಾಡಿಸಬೇಕು. ದೇವಿ, ನನ್ನ ಭಕ್ತನು ಜಿತೇಂದ್ರಿಯನಾಗಿ ಆ ದೇವನಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಕುಂಕುಮವನ್ನು ಲೇಪಿಸಿ ಪೀತಾಂಬರಗಳೆರಡನ್ನೂ ಧರಿಸಿ ಛತ್ರಿಯನ್ನು ಪಾದುಕೆಗಳನ್ನು ಅರ್ಪಿಸಿ ತಾವರೆಯ ಹೂಗಳಿಂದ ಪೂಜಿಸಬೇಕು. ಮತ್ಸ್ಯ, Kurma, varaha, ನಾರಸಿಂಹ, vamana, ಪರಶುರಾಮ, ಶ್ರೀರಾಮ, ಕೃಷ್ಣ, ಬುದ್ಧ, ಕಲ್ಕಿ ಎಂಬ ಪರಮಾತ್ಮನ ದಶಾವತಾರ ಮೂರ್ತಿಗಳನ್ನು ಹೀಗೆಯೇ ಭಕ್ತಿಯಿಂದ ಪೂಜಿಸಬೇಕು.
ಸುವ್ರತೆ, ಗಂಧ, ಪುಷ್ಪ, ಧೂಪ, ದೀಪ, ವಿವಿಧ ನೈವೇದ್ಯಾದಿಗಳಿಂದ ದೇವನನ್ನು ಪೂಜಿಸಿ ವಿವಿಧಾಲಂಕಾರಗಳಿಂದ ಸಿಂಗರಿಸಿ ಏಕಾದಶಿಯ ರಾತ್ರಿ ಉತ್ಥಾಪನೆಯನ್ನು ಮಾಡಬೇಕು. ಬೆಳಗಾಗುತ್ತಲೂ ಸ್ನಾನ ಮಾಡಿ ಕೇಶವನನ್ನು ಭಕ್ತಿಯುಳ್ಳವನಾಗಿ ಶುಭಕರವಾದ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ನಾನಾ ವಿಧ ಫಲಾದಿಗಳಿಂದ ಪೂಜಿಸಿ ಬಳಿಕ ಗುರುವನ್ನು ಭಕ್ತಿಯಿಂದ ಪೂಜಿಸಬೇಕು. ಗುರುವನ್ನು ತನ್ನ ಶಕ್ತಿಗನುಸಾರವಾಗಿ ಅಲಂಕಾರೋಪಹಾರ ವಸ್ತ್ರಾದಿಗಳಿಂದ ವಿಧಿಪೂರ್ವಕವಾಗಿ ಪೂಜಿಸಿ ಜಗದಾದಿಯೂ ಜಗದ್ರೂಪನೂ ಅನಾದಿಯೂ ಅನಂತನೂ ಜಗತ್ಕಾರಣನೂ ಆದ ಜನಾರ್ದನನು ನನಗೆ ಪ್ರೀತನಾಗಲಿ ಎಂಬ ಅರ್ಥದ ಮಂತ್ರವನ್ನು ಹೇಳಿ ಆ ಮತ್ಸ್ಯದೇವನನ್ನು ಆ ಗುರುವಿಗೆ ಅರ್ಪಿಸಬೇಕು. ವಸುಂಧರೆ, ಈ ವಿಧಿಯಿಂದ ದ್ವಾದಶಿ ವ್ರತವನ್ನು ಮಾಡಬೇಕು. ಅದರಿಂದ ಯಾವ ಪುಣ್ಯವೆಂಬುದನ್ನು ಕೇಳು. ಉತ್ಥಾನೈಕಾದಶಿ ದ್ವಾದಶಿಗಳ ಗುಣಗಳನ್ನು 10 ಲಕ್ಷ ಮುಖಗಳು ಬಾಯಿಗಳು ಆದರೂ ಅವುಗಳಿಂದಲೂ ಗಣಿಸಲು ಸಾಧ್ಯವಾಗುವುದಿಲ್ಲ. ಆದರೂ ಉದ್ದೇಶಪೂರ್ವಕವಾಗಿ ಶಕ್ತಿ ಇರುವಷ್ಟು ಹೇಳುತ್ತೇನೆ ಕೇಳು. ವಸುಂಧರೆ, ಈ ಏಕಾದಶಿ ವ್ರತವನ್ನಾಚರಿಸಿದವರು ಚಂದ್ರ ಸೂರ್ಯ ನಕ್ಷತ್ರ ಸದೃಶವಾದ ವಿಮಾನವನ್ನು ತಮ್ಮ ಆಶ್ರಿತರೊಡನೆಯೇ ಏರಿದವರಾಗಿ ನನ್ನ ವಿಷ್ಣುಲೋಕವನ್ನು ಸೇರುವರು. ಬಳಿಕ 1000 ಕಲ್ಪಗಳು ಕಳೆದ ಮೇಲೆ ಸಪ್ತದ್ವೀಪೇಶ್ವರರಾಗಿ ಆಯುರಾರೋಗ್ಯಾದಿಗಳಿಂದ ಸಂಪನ್ನರಾಗಿದ್ದು ಕಡೆಯಲ್ಲಿ ಜನ್ಮರಹಿತರಾಗಿ ಮುಕ್ತರಾಗುವರು. ಬ್ರಹ್ಮಹತ್ಯೆ ಮಾಡಿದವನು, ಮದ್ಯಪಾಯಿಯು, ಚೋರನು, ಗುರುಪತ್ನಿಗಾಮಿಯು ಇದನ್ನು ಕೇಳುವುದರಿಂದಲೇ ಅವನ ಸರ್ವ ಪಾಪಗಳನ್ನು ಕಳೆದುಕೊಳ್ಳುವನು. ದರಿದ್ರನಾಗಿದ್ದು ಈ ಹಿಂದೆ ಹೇಳಿದ ಮತ್ಸ್ಯಮೂರ್ತಿಯ ವ್ರತವನ್ನು ಮಾಡಿ ದಾನ ಮಾಡಲು ಅಶಕ್ತನಾಗಿರುವ ವಿದ್ವಾಂಸನು ವ್ರತವನ್ನಾಚರಿಸುವ ಮತ್ತೊಬ್ಬನ ದರ್ಶನದಿಂದಲೂ ಸ್ಪರ್ಶನದಿಂದಲೂ ಸ್ಮರಣೆಯಿಂದಲೂ ವ್ರತ ವಿಚಾರವನ್ನು ಕೇಳುವುದರಿಂದಲೂ ಭಕ್ತನಾದವನಿಗೆ ವ್ರತ ವಿಚಾರವನ್ನು ಉಪದೇಶಿಸುವುದರಿಂದಲೂ ಪಾಪರಹಿತನಾಗಿ ಸ್ವರ್ಗವನ್ನು ಪಡೆಯುವನು.
ಸಂಸಾರ ಭಯವನ್ನು ಹೋಗಲಾಡಿಸುವ ಉತ್ಥಾನ ಏಕಾದಶಿ ವ್ರತದ ಮಹಿಮೆಯನ್ನು ಹೇಳಿದರೆ ಅಥವಾ ಓದಿದರೆ ಮನುಷ್ಯರ ದುಸ್ವಪ್ನವು ನಾಶವಾಗುವುದು ಎಂದ ಬಳಿಕ ಅಕ್ಷಯವಾದ ಉತ್ಥಾನ ಏಕಾದಶಿ ದ್ವಾದಶಿ ವ್ರತವನ್ನು ಆಚರಿಸುವವರ ಪುಣ್ಯ ಫಲವನ್ನು ಹೇಳಬೇಕಾದುದೇನಿದೆ? ಯಾರು ಉತ್ಥಾನೈಕಾದಶಿ ದ್ವಾದಶಿ ವ್ರತವನ್ನು ಆಚರಿಸುವರೋ ಅವರೇ ಧನ್ಯರು, ಅವರೇ ಕೃತಾರ್ಥರು, ಅವರೇ ಪುಣ್ಯ ಮಾಡಿದವರು. ಅವರು ತಮ್ಮ ಜನ್ಮವನ್ನು ಸಫಲ ಮಾಡಿಕೊಂಡವರಾಗುವರು. ಪ್ರಿಯೆ ಭೂದೇವಿ, ಯಾವಾಗಲೂ ನಾರಾಯಣ, ಅಚ್ಯುತ, ಅನಂತ, ವಾಸುದೇವ ಎಂದು ಕೀರ್ತಿಸುವವರೇ ನನ್ನಲ್ಲಿ ಐಕ್ಯರಾಗುವರು. ಹೀಗಿರುವಾಗ ಅನನ್ಯ ಮನಸ್ಕರಾಗಿ ಆಸಕ್ತಿಯಿಂದ ಗುರುವು ಉಪದೇಶಿಸಿದ ಕ್ರಮದಲ್ಲಿ ನನ್ನನ್ನು ಪೂಜಿಸುವವರು ನನ್ನಲ್ಲಿ ಐಕ್ಯರಾಗುವರೆಂಬುದನ್ನು ಹೇಳುವುದೇನಿದೆ? ಅಮಿತ ತೇಜನಾದ ಶ್ರೀ ಯಜ್ಞವರಾಹ Vishnu ಕ್ಷೇತ್ರ ಯಾತ್ರೆಯನ್ನು ಮಾಡುವವರು ದೇವತೆಗಳಿಂದಲೂ ಸದಾ ಪೂಜ್ಯರಾಗುವರು. ಆದುದರಿಂದ ಉತ್ತಮ ನಿಯಮದಿಂದಿರುವುದು ವೈಷ್ಣವತ್ವಕ್ಕೆ ಆಸ್ಪದವಾದ ಮಾರ್ಗವಾಗಿದೆ. ಸುಂದರಿ, ವೈಷ್ಣವತ್ವವು ಮೂರು ಲೋಕಗಳಲ್ಲಿಯೂ ದುರ್ಲಭವಾದುದಲ್ಲವೇ? ವೃಷಭಧ್ವಜನಾದ ಶಿವನನ್ನು ಸಾವಿರಾರು ಜನ್ಮಾಂತರಗಳಲ್ಲಿ ಚೆನ್ನಾಗಿ ಆರಾಧಿಸಿ ಸರ್ವ ಪಾಪವೂ ಕ್ಷಯವಾಗಲಾಗಿ ಸುಕೃತಿಯಾದವನು ವೈಷ್ಣವತ್ವವನ್ನು ಪಡೆಯುವನು. Vishnu ವನ್ನು ಆರಾಧಿಸಿದರೆ ಮನುಷ್ಯರು ಪಾಪವನ್ನು ಕಳೆದುಕೊಳ್ಳುವರು. ಜ್ಞಾನವನ್ನು ಬಯಸುವವನು ಪರಮೇಶ್ವರನಾದ ರುದ್ರನನ್ನು ಪೂಜಿಸಬೇಕು. ನನ್ನನ್ನು ಆರಾಧಿಸುವುದರಿಂದ Vishnu ವಾದ ನನ್ನ ಆ ಪರಮಪದವನ್ನು ಪಡೆಯುವನು. ಮಹಾಭಾಗ್ಯಶಾಲಿಗಳು ಪೂಜ್ಯರೂ ಆದ Vishnu ಭಕ್ತರು ಸಕಲ ಜಗತ್ತನ್ನೂ ಪವಿತ್ರ ಮಾಡುವರು. ಪ್ರಿಯೆ, ಅಕಸ್ಮಾತ್ತಾಗಿ ಸ್ಮರಿಸಿದ, ಕೀರ್ತಿಸಿದ, ನೋಡಿದ ಅಥವಾ ಮಾತನಾಡಿಸಿದ ಭಗವದ್ಭಕ್ತನಾದ ಚಾಂಡಾಲನೂ ಕೂಡ ಮನುಷ್ಯರನ್ನು ಪವಿತ್ರರನ್ನಾಗಿ ಮಾಡುವನು. ಭದ್ರೆ, ಇದನ್ನರಿತು ಒಳ್ಳೆಯ ಬುದ್ಧಿಯುಳ್ಳ ವಿದ್ವಾಂಸರು ಜನಾರ್ದನನನ್ನು ವೇದೋಕ್ತವಾದ ಅಥವಾ ಆಗಮೋಕ್ತವಾದ ವಿಧಿಯಿಂದ ಪೂಜಿಸಬೇಕು.
ಯಮಧರ್ಮರಾಜನು ಹೇಳುತ್ತಾನೆ, ಮಹಾಭಾಗ್ಯೆಯೂ ಅತಿ ತೀಕ್ಷ್ಣವ್ರತೆಯೂ ಆದ ಭೂದೇವಿಯು ಶ್ರೀ ವರಾಹನ ಈ ಮಾತನ್ನು ಕೇಳಿ ಜಗನ್ನಾಥನಾದ ಆ ದೇವನನ್ನು ವಿಧಿಯಿಂದ ಚೆನ್ನಾಗಿ ಆರಾಧಿಸಿ ಆ ಸ್ವಾಮಿಯಲ್ಲಿಯೇ ಐಕ್ಯಳಾದಳು. ಆದುದರಿಂದ ವಿದ್ವಾಂಸನಾದವನು ಪ್ರಯತ್ನದಿಂದ ವೈಷ್ಣವತೆಯನ್ನು ಸಾಧಿಸಬೇಕು. Vishnu ಪೂಜಾ ನಿರತರೂ ಮಹಾತ್ಮರೂ ಆದ ವೈಷ್ಣವರಿಗೆ ಮತ್ತೆ ಈ ಲೋಕವಿಲ್ಲ. ಅವರು ಆ ಪರಮಪದವನ್ನು ಸೇರುವರು. ದ್ವಿಜೋತ್ತಮನೇ, ಉತ್ಥಾನ ದ್ವಾದಶಿಗೆ ಸಂಬಂಧಿಸಿದ ಏಕಾದಶಿಯೊಂದರಲ್ಲಿ ವಿಧಿಯಂತೆ ಉಪವಾಸ ಮಾಡುವ ಪಂಡಿತರು ಪರಮಪದವನ್ನು ಪಡೆಯುವರು. ಅವರು ಯಮನಾದ ನನ್ನನ್ನಾಗಲಿ, ಹಿಂಸಾದಂಡವನ್ನಾಗಲಿ, ನರಕವನ್ನಾಗಲಿ, ನನ್ನ ಕಿಂಕರರನ್ನಾಗಲಿ ನೋಡುವುದಿಲ್ಲವೆಂಬ ಸತ್ಯವನ್ನು ನಾನು ಹೇಳಿದ್ದೇನೆ. ಪೂಜ್ಯನೇ, ನೀನು ಪ್ರಶ್ನಿಸಿದುದರಿಂದ ಇದೆಲ್ಲವನ್ನೂ ನಾನು ಹೇಗೆ ನೋಡಿರುವೆನೋ ಕೇಳಿರುವೆನೋ ಹಾಗೆಯೇ ನಿನಗೆ ಹೇಳಿದುದಾಯಿತು. ಧರ್ಮವತ್ಸಲನಾದ ಮಹಾಮುನಿಯೇ, ಬ್ರಹ್ಮನು ಈ ರಹಸ್ಯ ವಿಚಾರವನ್ನು ಹೇಗೆ ಹೇಳಿದ್ದನೋ ಹಾಗೆಯೇ ನಾನು ಎಲ್ಲವನ್ನೂ ಸಂಗ್ರಹಿಸಿ ನಿನಗೆ ಸರಿಯಾಗಿ ಹೇಳಿದ್ದೇನೆ. ಇತಿ ಶ್ರೀ ವರಾಹಪುರಾಣೆ ಪಾಪನಾಶೋಪಾಯ ವರ್ಣನಂ ನಾಮ ಏಕಾದಶಾಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 212ನೆಯ ಅಧ್ಯಾಯವಾದ ಯಮನು ನಚಿಕೇತನನ್ನು ಗೌರವಿಸಿ ಹಿಂದಕ್ಕೆ ಕಳುಹಿಸಿದ ಬಗೆ, ನಚಿಕೇತನ ಭಾಷಣವನ್ನು ಕೇಳಿದ ಋಷ್ಯಾದಿಗಳ ಸ್ಥಿತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.